ಭೀಮಾ ಇವತ್ತು ಬಂದು it is completing one year celebration. So one year celebration ಮಾಡ್ತಾ ಇದ್ವಿ ಬೆಳಗಾವಿಯಲ್ಲಿ. I am completely over the moon today because ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ ಹುಡುಗಿರಿಗೆ ಮತ್ತು ಈ ಕಲೆಕ್ಷನ್ಸ್ ಒಂದು ಡಿಫ್ರೆಂಟ್ ನಂಟಿರುತ್ತೆ. ಸೊ ನಾನು ಬಂದ ತಕ್ಷಣ ನೋಡಿರುವಂಥ, ನೋಟಿಸ್ ಮಾಡಿರುವಂಥ ಡಿಸೈನ್ ನಾನು ಹಾಕೊಂಡಿದ್ದೀನಿ ಇವಾಗ. ಸೊ ನೋಡ್ತಾ ಇದ್ದೀರಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಡೈಮಂಡ್ ಇದರಲ್ಲಿ. ಆ್ಯಂಡ್ ಆಫರ್ಸ್ ಕೂಡ ಕೊಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಆಫರ್ಸ್. ಲಿಟಲ್ ಬಿಟ್ ಇಂಟ್ರೊಡಕ್ಷನ್ ಕೊಡಬೇಕು ಭೀಮಾ ಬಗ್ಗೆ ಅಂತಂದರೆ, we are coming up with different different schemes actually. I'll let you know about the schemes for today. There are Bhima My Choice. Under Bhima My Choice, they have come up with four schemes. First scheme ಬಂದು Samriddhi Special Scheme. Samriddhi Special Scheme, if you are enrolling yourself in Samriddhi Special Scheme, you are going to get a product absolutely without any making charges. So ಯಾವುದು ಮೇಕಿಂಗ್ ಚಾರ್ಜಸ್ ಇಲ್ಲದೇ ನಿಮಗೆ ಒಂದು ಪ್ರಾಡಕ್ಟ್ ಸಿಗ್ತಾ ಇದೆ ಅಂದರೆ ಅದು ಸಮೃದ್ಧಿ ಸ್ಪೆಷಲ್ ಸ್ಕೀಮ್. ಇದು ನಾವು ಆನಿವರ್ಸರಿಗೋಸ್ಕರ ನಾವು ಹೋಸ್ಟ್, I mean, ಮಾಡಿರುವಂಥ ಒಂದು ಸ್ಕೀಮ್ ಆಗಿದೆ. ನೀವು ಇಲ್ಲಿ ಇದು ಒಂದು 11 ಮಂತ್ಸ್ ಸ್ಕೀಮ್ ಆಗಿರುತ್ತೆ. So limited offer, it's valid only for 3 days. Please do come here, visit the store, witness the collections, because we have got absolutely, even we have modern aesthetic ಇರುವಂತಹ ಒಂದು ಕಲೆಕ್ಷನ್ಸ್ ಕೂಡ ಇದೆ. ಕಂಪ್ಲೀಟ್ಲಿ ಸೊಫಿಸ್ಟಿಕೇಟೆಡ್ ಆಗಿ ತುಂಬ ಚೆನ್ನಾಗಿ ಡಿಸೈನ್ ಮಾಡಿರುವಂಥದ್ದು. And in Bhima we never ever repeat the design. So ಪ್ರತಿಯೊಂದು ಡಿಸೈನ್ ಕೂಡ ಹೊಸದಾಗಿ, ನೆವರ್ ಎವರ್ ಆಫರ್ಸ್, ಆ ಥರದ ಆಫರ್ಸಲ್ಲಿ ಸಿಗ್ತಾ ಇದೆ. ಆಫರ್ ನೆಕ್ಸ್ಟ್ ಬಂದು ಸಮೃದ್ಧಿಯಲ್ಲಿ ಅಪ್ ಟು 20%ವರೆಗೂ ನಿಮ್ಗೆ ಆಫರ್ ಸಿಗುತ್ತೆ. ಅದರಲ್ಲಿ ನಿಮಗೆ ಅಪ್ ಟು 20% ಸಿಗುತ್ತೆ. ಸ್ಪೆಷಲ್ ಸಮೃದ್ಧಿ ಸ್ಕೀಮಲ್ಲಿ ನಿಮಗೆ ಅಬ್ಸಲ್ಯೂಟ್ಲಿ ಝೀರೋ ಮೇಕಿಂಗ್ ಚಾರ್ಜಸ್ ಅಲ್ಲಿ ಸಿಗುತ್ತೆ. ಆ್ಯಂಡ್ ಕುಬೇರಾ ಸ್ಕೀಮಲ್ಲಿ ನಿಮಗೆ it's a gold accumulated scheme wherein you are getting 50% discount ಇದೆ ನಿಮಗೆ ಮೇಕಿಂಗ್ ಚಾರ್ಜಸ್ ಮೇಲೆ. And in Ratna scheme you are going to get 2 month benefits and bonus on purchase of diamond. So ಅದರಲ್ಲೂ ಕೂಡ ನಿಮಗೆ ಸಿಕ್ಕಾಪಟ್ಟೆ ಆಫರ್ಸ್ ಇದೆ. ಆ್ಯಂಡ್ ಇದನ್ನು ಬಿಟ್ಟು ಹೊರಗಡೆ ನಾವು ಎರಡು ಅಪ್ರಿಲಿಯಾ ಸ್ಕೂಟರ್ಸ್ನ ನಿಲ್ಸಿದ್ದೀವಿ. ಲಕ್ಕಿ ಡ್ರಾ ವಿನ್ನರ್ಸ್ಗೆ ಅದು ಕೂಡ ಸಿಗುತ್ತೆ. ಯಾರು ಲಕ್ಕಿ ಡ್ರಾ ವಿನ್ನರ್ ಆಗ್ತಾರೆ ಅವ್ರಿಗೆ ಅಪ್ರಿಲಿಯಾ ಸ್ಕೂಟರ್ ಸಿಗುತ್ತೆ. ಮತ್ತು ಇನ್ನೇನ್ರಿ ಬೇಕು? ಇನ್ನೂ ಒಂದು ಗೋಲ್ಡಲ್ಲಿ ಸಪೋಸ್ ನೀವು ಗೋಲ್ಡ್ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ up to ₹500 per gram ಮೇಲೆ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಸೊ ಪರ್ ಗ್ರಾಮ್ ಮೇಲೆ ₹500 ನಿಮಗೆ ಡಿಸ್ಕೌಂಟ್ ಸಿಗುತ್ತೆ up to. So diamond purchase ಮಾಡ್ತಾ ಇದ್ದೀರಾ ಅಂದರೆ ಪರ್ ಕ್ಯಾರೆಟ್ ಮೇಲೆ ನಿಮಗೆ ಸಿಗ್ತಾ ಇದೆ ₹7,000 cash back and up to ₹1 lakh gift. So ಎಲ್ಲಿ ಸಿಗುತ್ತೆ ಹೇಳಿ, ಯಾವ ಸ್ಟೋರಲ್ಲಿ ಸಿಗುತ್ತೆ ಹೇಳಿ? So we are standing out here. And silver ಯಾರೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ, ಅಪ್ ಟು ₹5,000 discount ಸಿಗ್ತಾ ಇದೆ ನಿಮಗೆ ಪರ್ ಕೆಜಿ ಮೇಲೆ. ಸೊ ಇದಿಷ್ಟು ಆಫರ್ಸ್ನ ನಾನು ಹೊತ್ಕೊಂಡು ಬಂದಿದ್ದೀನಿ. So thank you for the wonderful customer support and love. ಹೀಗೆ ನಮ್ಮ ಮೇಲೆ ಪ್ರೀತಿ ತೋರಿಸ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ.